Hi friends, welcome to my YouTube channel. Friends, ಇವತ್ತು ನಾನು ಒಂದು ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೊನ್ನೆ ಒಬ್ಬರು ಲೈವಲ್ಲಿ ನಡೀತಾ ಇತ್ತು ಹೆಣ್ಮಕ್ಳ ಬಗ್ಗೆಗೆ, ಅವ್ರವ್ರ ಪರ್ಸ್ನಲ್ ವಿಚಾರನ ಏನೋ ತಗೊಬಂದು ಲೈವಲ್ಲಿ ಅದು ಇಶ್ಯೂ ಆಗಿತ್ತು. ಅದೇ ಆ ರೀತಿ ಮಾತಾಡಬಾರ್ದಾಗಿತ್ತು, ಆ ರೀತಿ ಮಾತಾಡ್ತಾಯಿದ್ರು. ಅದನ್ನು ತಗೊಂಡೋಗಿ ಇನ್ಸ್ಟಾಗ್ರಾಮಲ್ಲಿ ಗ್ರೂಪ್ ಒಂದು ಗುಂಪುಗಾರಿಕೆ ಮಾಡಿಕೊಂಡು ಮಾತಾಡೋದಾಗಲಿ ಮತ್ತು ಈ ರೀತಿ ಎಲ್ಲ ನಡೀತಾ ಇದೆ. ಯಾಕೆ ಹೆಣ್ಮಕ್ಳ ಬಗ್ಗೆ ಎಲ್ಲನೂ ಈ ರೀತಿ ಥಿಂಕ್ ಮಾಡ್ತೀರಾ ನೀವು? ಹಾಂ, ಹೆಣ್ಮಕ್ಳು ಅಂದರೆ ನಮ್ಮನೇಲೂ ಕೂಡ ಹೆಣ್ಮಕ್ಳಿದ್ದಾವೆ ಅಲ್ವಾ? ನಮ್ಮನೆ ಹೆಣ್ಮಕ್ಳನ್ನ ಬೇರೆ ಹೆಣ್ಮಕ್ಳನ್ನು ಕೂಡ ನಮ್ಮನೆ ಹೆಣ್ಮಕ್ಳು ಅಂತ ಯಾಕೆ ನೀವೆಲ್ಲ ಚಿಂತೆ ಮಾಡಲ್ಲ? ಇವತ್ತು ಕಂಡವ್ರ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಾಳೆ ನಮ್ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡಲ್ಲ ಅನ್ನೋದೇನು ಅಲ್ವಾ? ಯಾರೇ ಆಗಿರ್ಬೋದು, ನಾನೇ ಆಗಿರ್ಬೋದು, ಇನ್ನೊಬ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಗೆ ಅಧಿಕಾರ ಇಲ್ಲ ಅಲ್ವಾ? ಯಾಕೆ ಆ ರೀತಿ ಮಾತಾಡ್ತಾರೆ? ಅವ್ರು ಮಾತಾಡಿದ್ದು ತಗೊಂಡೋಗಿ ಒಬ್ರು ಲೈವಲ್ಲಿ ಮಾತಾಡೋದಾಗ್ಲಿ, ಒಬ್ಬರು ಹೀಗೆ ಒಂದು ಕಾಂಟ್ಯಾಕ್ಟ್ ಇರೋರ ನಂಬರ್ ಅಲ್ಲಿ ಮಾತಾಡೋದಾಗ್ಲಿ, ಯಾಕೆ ಈ ರೀತಿ ನಡೀತಾ ಇದೆ? ಹಾಂ, ಯಾಕೆ ಆ ರೀತಿ ಎಲ್ಲ ಥಿಂಕ್ ಮಾಡ್ತೀರಾ ನೀವು ಹೆಣ್ಮಕ್ಳ ಬಗ್ಗೆ ಆಗಿ? ನಮ್ಮನೆ ಹೆಣ್ಮಕ್ಳ ಬಗ್ಗೆನ ನಾವೇ ಮಾನ ಮರ್ಯಾದಿನ ಕಳ್ಕೊಳ್ಳೋದಾ? ಯಾಕೆ ಆ ರೀತಿ ಎಲ್ಲ ಮಾಡ್ತೀರಾ? ಅವರು ಕೂಡ ನಮ್ಮನೆ ಹೆಣ್ಮಕ್ಳು ಅಂತಲೇ ಚಿಂತೆ ಮಾಡಿ. ಹಾಂ, ನಾವು ಒಂದು ಹೆಣ್ಣು, ಅವರು ಒಂದು ಹೆಣ್ಣು. ನಮ್ಮನೇಲಿ ನಾವು ಎತ್ತಿರೋ ಕೂಡ ಹೆಣ್ಮಕ್ಳು, ನಮ್ಮ ಅಕ್ಕ ತಂಗಿದಿರು ಕೂಡ ಹೆಣ್ಮಕ್ಳು, ನಮ್ಮ ತಾಯಿ ಕೂಡ ಒಂದು ಹೆಣ್ಣು ಅಲ್ವಾ? ಒಂದು ಹೆಣ್ಣಿನ ಬಗ್ಗೆ ಮಾತಾಡುವಾಗ ನಾವು ನೂರಾರು ಥರ ಯೋಚನೆ ಮಾಡಬೇಕು. ಯಾಕಂದರೆ ನಾವು ಉಸಿರಾಡ್ತಿರೋದು ಕೂಡ ಒಂದು ಹೆಣ್ಣಿನ ಜೀವದಿಂದ, ನಮ್ಮ ಪುನರ್ ಜನ್ಮ ಪಡ್ಕೊಂಡು ಬಂದಿರೋದು ಒಂದು ಹೆಣ್ಣಿನ ಜನ್ಮದಿಂದ, ನಾವು ಹೆತ್ತಿರೋದು ಹೆಣ್ಣಿನ ಜನ್ಮದಿಂದ, ನಾವು ಕುಡಿಯೋ ನೀರು ಕೂಡ ಒಂದು ಗಂಗೆ ಮಾತೆಯಿಂದ, ಅದು ಕೂಡ ಒಂದು ಹೆಣ್ಣಲ್ವಾ, ಉಸಿರಲ್ವಾ? ಪ್ರತಿ ಒಂದರಲ್ಲೂ ನಾವು ಚಿಂತೆ ಮಾಡಬೇಕು. ಯಾಕೆ ಈ ರೀತಿ ಎಲ್ಲ ನೀವು ಚಿಂತೆ ಮಾಡೋದಿಲ್ಲ? ಯಾಕೊಂದು ಹೆಣ್ಣಿನ ಬಗ್ಗೆ ಈ ರೀತಿ ಎಲ್ಲ ಮಾತಾಡ್ತೀರಾ? ಹಾಂ, ಒಬ್ಬರು ಲೈವಲ್ಲಿ ಒಬ್ಬರು ಹೋಗಿ ಒಂದು ಹೆಣ್ಣಿನ ಬಗ್ಗೆ ಮಾತಾಡ್ತೀವಿ ಅಂದರೆ ನಮ್ಮ ಬಾಯಿನ ಬಿಗಿ ಇಟ್ಕೊಂಡು ಮಾತಾಡಬೇಕು ನಾವು ಅಲ್ವಾ? ಯಾರು ಲೈವಲ್ಲಾಗಿರ್ಬೋದು, ಇನ್ಸ್ಟಾದಲ್ಲಾಗಿರ್ಬೋದು, ಎಲ್ಲಾದರೂ ಆಗಿರ್ಬೋದು, ಯಾಕೆ ಆ ರೀತಿ ಮಾತಾಡ್ತೀರಾ? ಅವ್ರಿಗೆ ಸಪೋರ್ಟ್ ಕೊಟ್ಟವ್ರ ಬಗ್ಗೆ ಎಲ್ಲ ಯಾಕೆ ಮಾತಾಡ್ತೀರಾ ನೀವು? ನನಗೊಬ್ರು ಇನ್ಸ್ಟಾದಲ್ಲಿ ಅವ್ರ ಲೈವಲ್ಲಿ ನಡೆದಿರೋ ಅಂಥದ್ದನ್ನು ಇನ್ನೊಬ್ರು ಯಾರಿಗೂ ಇನ್ನೊಬ್ರು ಅವ್ರಿಗೆ ಹೇಳಿ ಅವ್ರು ನನಗೆ ಬಂದು ಹೇಳಿದ್ರು, ಅಕ್ಕ ಈ ರೀತಿ ಎಲ್ಲ ಮಾತಾಡ್ತಿದ್ದಾರೆ ಅಕ್ಕ ಅಂತ. ಯಾಕೆ ಮಾತಾಡ್ತೀರಾ ಆ ರೀತಿ ಅಂತ ನಾನು ಕೇಳೋದು. ನಾವು ಒಂದು ಹೆಣ್ಣು, ನಮ್ಮ ತಾಯಿನೂ ಒಂದು ಹೆಣ್ಣು, ನಮ್ಮ ಅಕ್ಕ ತಂಗಿದಿರು ಒಂದು ಹೆಣ್ಣು. ಹಾಂ, ಇವತ್ತು ಅವ್ರಿಗೆ ಒಂದು ನಾಲ್ಕು ಮಾತಾಡಿ ನಾವು ಮಾನ ಕಳಿಬೋದು, ಲೈವ್ಗಳಲ್ಲಾಗಿರ್ಬೋದು, ಬೇರೆ ಕಡೆ ಎಲ್ಲರೂ ಫೇಸ್ಬುಕ್ಕಲ್ಲಾಗಿರ್ಬೋದು, ಎಲ್ಲರೂ ಆಗಿರ್ಬೋದು. ನಾಳೆ ದಿನ ಆ ಪರಿಸ್ಥಿತಿ ನಮ್ಗೆ ಯಾಕೆ ಬರಲ್ಲ ಅಂತ ನೀವು ಯಾಕೆ ಚಿಂತೆ ಮಾಡೋದಿಲ್ಲ? ಹಾಂ, ಅವ್ರು ಕೆಟ್ಟದ್ದು ಮಾಡಿದ್ರು ಕೂಡ ಕೆಟ್ಟದ ದಾರಿಲಿ ಹೋಗಬೇಡಿ, ಅದು ಸರಿ ಇಲ್ಲ ಅಂತ ತಿಳಿಸಿ ತಿಳ್ಸಕ್ಕಾದ್ರೆ ತಿಳಿಸ್ಲಿಲ್ವಾ, ನಮ್ಮ ಬಾಯಿನ ಮುಚ್ಕೊಂಡು ನಾವು ಸುಮ್ಮನೆ ಇರಬೇಕು. ನಾನಾಗಿರ್ಬೋದು, ಯಾರಾದರೂ ಆಗಿರ್ಬೋದು, ಅವ್ರಿಗೆ ಅವ್ರ ವಿಷಯನ ತಗೊಂಡು ಹೋಗಿ ಬೇರೆ ಕಡೆ ಇಶ್ಯೂ ಮಾಡೋ ಅಧಿಕಾರ ನಮಗಿಲ್ಲ. ಅದು ಪ್ರಾಬ್ಲಮ್ ಆಗುತ್ತೆ, ಆಯಿತಾ? ಮಾಡಬೇಡಿ ಆ ರೀತಿ. ಯಾರ ಬಗ್ಗೆ ಆದರೂ ಅಷ್ಟೇ ನಾನು ಹೇಳ್ತಾ ಇರೋದು, ಮಾಡಬೇಡಿ ಆ ರೀತಿ. Okay friends, thank you, thank you so much. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಾನೇನಾದರೂ ಇಲ್ಲಿ ತಪ್ಪು ಮಾತಾಡಿದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಮುಂದಿನ ವಿಡಿಯೋದಲ್ಲಿ ಅದನ್ನು ತಿದ್ಕೊಂಡು ಬರ್ತೀನಿ. ನಾನಿಲ್ಲಿ ಯಾರದೇ ಹೆಸರು ತೊಗೊಂಡು ಮಾತಾಡಿಲ್ಲ, ಯಾರ ಬಗ್ಗೆನೂ ಮಾತಾಡಿಲ್ಲ, ಒಂದು ಹೆಣ್ಣಿನ ಬಗ್ಗೆ ಮಾತಾಡಿರೋದು. ಯಾಕಂದರೆ ಇಲ್ಲಿ ನಮ್ಮ ತಂದೆ ನಮ್ಮ ತಾಯಿ ಕೂಡ ಹೆಣ್ಣಲ್ವ, ನಮ್ಮ ಅಕ್ಕ ತಂಗಿದಿರು ಹೆಣ್ಣಲ್ವ. ಇನ್ನೊಬ್ಬರ ಬಗ್ಗೆ ಮಾತಾಡುವಾಗ ನಾವು 108 ಯೋಚನೆ ಮಾಡಿ ಮಾತಾಡಬೇಕು. ತಪ್ಪು ನಾವು ಕಣ್ಣಲ್ಲಿ ನೋಡಿದ್ರು ಕೂಡ, ಕಿವಿಲಿ ಕೇಳಿದ್ರು ಕೂಡ ಅದು ಪರೀಕ್ಷಿಸಿ ನೋಡಿ ಆಮೇಲೆ ನಾವು ಮಾತಾಡಬೇಕು, ಆಯ್ತಲ್ವಾ? ನಾನು ಆ ಉದ್ದೇಶದಿಂದ ಮಾತಾಡಿದ್ದೀನಿ. ಯಾಕಂದರೆ ನಂಗೆ ಇಬ್ಬರು ಮೂರು ಜನ ನಂಗೆ ಇನ್ಸ್ಟಾಗ್ರಾಮಲ್ಲಿ ಬಂದು ಹೇಳಿದ್ರು, ಒಬ್ಬ ವ್ಯಕ್ತಿ ಬಗ್ಗೆ ಈ ರೀತಿ ಎಲ್ಲ ಪ್ರಚಾರ ಮಾಡ್ತಿದ್ದಾರೆ ಅಕ್ಕ, ಈ ರೀತಿ ಮಾತಾಡ್ತಿದ್ದಾರೆ ಅಂತ ಹೇಳಿದಾಗ ನಾನು ಹೇಳ್ತಾ ಇರೋದಿಷ್ಟೇ, ಯಾವುದೇ ಹೆಣ್ಣಿನ ಬಗ್ಗೆ ಆಗಿರ್ಬೋದು, ಪ್ಲೀಸ್ ಯಾರು ತಗೊಂಡು ಅದನ್ನು ಇಶ್ಯೂ ಮಾಡಬೇಡಿ. ಅವ್ರವ್ರ ಪರ್ಸ್ನಲ್ ಅವ್ರವ್ರ ವಿಚಾರ, ಅದು ಅವ್ರವ್ರಿಗೆ ಬಿಟ್ಟಿದ್ದು, ನಮಗಂತೂ ಅಧಿಕಾರ ಇಲ್ಲ ಅಲ್ವಾ?